Pahalgam ಉಗ್ರ ದಾಳಿಯಲ್ಲೂ ಕಾಂಗ್ರೆಸ್ ರಾಜಕೀಯ ಮಾಡ್ತಾ ಇದೆ. ಹಿಂದೂಗಳ ನರಮೇಧದ ಮಧ್ಯೆ ಕಾಂಗ್ರೆಸ್ಸಿನ ವಿವಾದಿತ ಟ್ವೀಟ್. ಮೋದಿ ತಲೆ ಇಲ್ಲದ ಫೋಟೋವನ್ನ ಕಾಂಗ್ರೆಸ್ ಟ್ವೀಟ್ ಮಾಡಿದೆ. ಕಾಂಗ್ರೆಸ್ನಿಂದ ಪ್ರಧಾನಿ ಮೋದಿ ಗಾಯಬ್ ಅಂತ ಟ್ವೀಟ್ ಒಂದನ್ನ ಹಾಕಲಾಗಿದೆ. ಜವಾಬ್ದಾರಿಯ ಸಮಯದಲ್ಲಿ ಕಾಣೆಯಾಗಿದ್ದಾರೆ ಅಂತ ಕಾಂಗ್ರೆಸ್ ಟ್ವೀಟ್ ಮಾಡಿದೆ. ಮೋದಿ ತಲೆ ಇಲ್ಲದ ವಿವಾದಾತ್ಮಕ ಟ್ವೀಟ್ ಮಾಡಿದೆ ಕಾಂಗ್ರೆಸ್. ಪಹಲ್ಗಾಮ್ ಉಗ್ರ ದಾಳಿಯಲ್ಲೂ ಕೂಡ ಕಾಂಗ್ರೆಸ್ ಮಾಡ್ತಾ ಇರೋ ರಾಜಕೀಯ ಇದು. ಕಾಂಗ್ರೆಸ್ನಿಂದ ಪ್ರಧಾನಿ ಮೋದಿ ಗಾಯಬ್ ಅನ್ನೋ ಟ್ವೀಟ್ ಇಷ್ಟೇ ಹಾಕಿದ್ದಿದ್ರೆ ಇದು ವಿವಾದಿತ ಆಗ್ತಾ ಇರಲಿಲ್ಲ. ಆದ್ರೆ ಮೋದಿ ತಲೆ ಇಲ್ಲದ ಒಂದು ಫೋಟೋವನ್ನ ಹಾಕಲಾಗಿದೆ. ಮೋದಿ ತಲೆ ಇಲ್ಲದ ಫೋಟೋವನ್ನ ಟ್ವೀಟ್ ಮಾಡಿದೆ ಕಾಂಗ್ರೆಸ್, ಮೇಲ್ಗಡೆ ಗಾಯಬ್ ಅಂತ ಇದೆ. ಇದು ಯಾವ ಉದ್ದೇಶಕ್ಕಾಗಿ? ಈ ಫೋಟೋ ಮೂಲಕ ಏನ್ ಸಂದೇಶವನ್ನ ಕಾಂಗ್ರೆಸ್ ಕೊಡೋದಕ್ಕೆ ಹೊರಟಿದೆ? ಇದು ಈಗ ಕೇಸರಿ ಪಡೆಯ ಆಕ್ರೋಶಕ್ಕೆ ಕಾರಣವಾಗಿರೋದು. ಜವಾಬ್ದಾರಿ ಮೆರಿಬೇಕಾದ ಸಮಯದಲ್ಲಿ ಕಾಣೆಯಾಗಿದ್ದಾರೆ ಅಂತ ಟ್ವೀಟ್ ಮಾಡಿದೆ. ಅಷ್ಟೇ ಆಗಿದ್ರೆ ಇಷ್ಟು ದೊಡ್ಡ ಚರ್ಚೆ ಆಗ್ತಾ ಇರಲಿಲ್ಲ. ಆದ್ರೆ ಮೋದಿ ತಲೆ ಇಲ್ಲದ ಫೋಟೋವನ್ನ ಕಾಂಗ್ರೆಸ್ ಟ್ವೀಟ್ ಮಾಡಿದ್ದು ಆಕ್ರೋಶ ವ್ಯಕ್ತವಾಗಿದೆ. ಪಾಕಿಸ್ತಾನದ ಭಾಷೆಯಲ್ಲಿ ಕಾಂಗ್ರೆಸ್ ಮಾತಾಡ್ತಾ ಇದೆ ಅಂತ ಬಿಜೆಪಿ ಕಿಡಿಕಾರಿದೆ. ಕಾಂಗ್ರೆಸ್ಸಿನ ಈ ಟ್ವೀಟ್ ಬಗ್ಗೆ ವ್ಯಕ್ತವಾಗ್ತಾ ಇರೋ ಆಕ್ರೋಶ ಇದು. ಸರ್ ತನ್ ಸೆ ಜುದಾ ಭಾಷೆಯಲ್ಲಿ ಕಾಂಗ್ರೆಸ್ ವರ್ತಿಸ್ತಾ ಇದೆ. ಪಾಕ್ ಅಧಿಕಾರಿ ಕತ್ತು ಕತ್ತರಿಸೋ ಬೆದರಿಕೆ ರೀತಿ ಕಾಂಗ್ರೆಸ್ ಟ್ವೀಟ್ ಮಾಡಿದೆ. ಲಂಡನ್ನಲ್ಲಿ ಕತ್ತು ಕತ್ತರಿಸೋ ಬೆದರಿಕೆಯನ್ನ ಪಾಕ್ ಅಧಿಕಾರಿ ಹಾಕಿದ್ರು. ಅದೇ ಬೆದರಿಕೆಯ ರೀತಿ ಕಾಂಗ್ರೆಸ್ ಇಲ್ಲಿ ಟ್ವೀಟ್ ಮಾಡಿದೆ ಅಂತ ಬಿಜೆಪಿ ಆರೋಪಿಸಿದೆ. ಪಾಕಿಸ್ತಾನದ ಹೈಕಮಿಷನ್ ಮುಂದೆ ಭಾರತೀಯರು ಪ್ರತಿಭಟನೆ ಮಾಡಿದ್ರು ಲಂಡನ್ನಲ್ಲಿ. ಆಗ ಪಾಕಿಸ್ತಾನದ ಹೈಕಮಿಷನ್ ಅಧಿಕಾರಿ ಕೈಯಲ್ಲಿ ಅಭಿನಂದನ್ ಫೋಟೋವನ್ನ ಹಿಡಿದು ಕತ್ತು ಕತ್ತರಿಸ್ತೀವಿ ಭಾರತೀಯರದ್ದು ಅನ್ನೋ ಸನ್ನೆಯನ್ನ ಮಾಡಿದ್ದ. ಅದೇ ಬೆದರಿಕೆಯ ರೀತಿಯಲ್ಲಿ ಕಾಂಗ್ರೆಸ್ ಕೂಡ ಟ್ವೀಟ್ ಮಾಡಿದೆ ಅಂತ ಬಿಜೆಪಿ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಪಾಕಿಸ್ತಾನದ ಸಿಗ್ನಲ್ ಕಾಂಗ್ರೆಸ್ ಕಚೇರಿಯಲ್ಲಿ ವ್ಯಕ್ತವಾಗ್ತಾ ಇದೆ. ಸರ್ ತನ್ಸೆ ಜುದಾ ರೀತಿಯಲ್ಲಿ ಕಾಂಗ್ರೆಸ್ ಟ್ವೀಟ್ ಮಾಡಿದೆ. ಪಾಕಿಸ್ತಾನದ ನಿಲುವನ್ನ ಕಾಂಗ್ರೆಸ್ ಟ್ವೀಟ್ ಮಾಡಿದೆ ಅಂತ ಹೇಳಿದೆ ಬಿಜೆಪಿ. ಪ್ರಧಾನಿ ಕಾಣೆಯಾಗಿದ್ದಾರೆ ಅಂತ ಟ್ವೀಟ್ ಮಾಡಿದ್ರೆ ಅದು ಇಷ್ಟು ದೊಡ್ಡ ಸುದ್ದಿ ಆಗ್ತಿರ್ಲಿಲ್ಲ. ಆದ್ರೆ ತಲೆ ಇಲ್ಲದ ಈ ಫೋಟೋ ಏನ್ ಹಾಕಿದ್ದಾರೆ, ಮೋದಿ ತಲೆ ಇಲ್ಲದ ಫೋಟೋ, ಇದು ಬಹಳ ದೊಡ್ಡ ವಿವಾದಕ್ಕೆ ಕಾರಣವಾಗ್ತಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.